ನಿಮ್ಮ ಕ್ಷಣ ಈಗ ನಮ್ಮ ಅಪ್ಪನ ಬಗ್ಗೆ ನಾನು ಹೆಚ್ಚಾಗಿ ಏನು ಹೇಳಕ್ಕೆ ಹೋಗಲ್ಲ ಯಾಕಂದ್ರೆ ಅಂಬರೀಷ್ ಅವರು ಹೆಂಗಿದ್ರು ಹೆಂಗ್ ಹೋದ್ರು ಅದೆಲ್ಲ ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಅವರು ನನಗೆ ಸಣ್ಣ ವಯಸ್ಸಿಂದ ಹೇಳ್ಕೊಡ್ತಾ ಬಂದಿದ್ದು ಒಂದೆರಡು ಪಾಠ ಇತ್ತು ಒಂದು ನಮ್ಮಮ್ಮ ಹೇಳ್ದಂಗೆ ಮತ್ತೆ ಹುಬ್ಬರು ಮಾತಾಡಿದ್ರು ಹಣ ಮುಖ್ಯ ಅಲ್ಲ ಮಗನೇ ಜನ ಮುಖ್ಯ ಅನ್ನೋರು ನಿಜ ಎಷ್ಟೇ ಸಾವಿರ ಕೋಟಿಗೆ ಬಾಳಿದ್ರು ಹೋಗೋ ಸಮಯದಲ್ಲಿ ದುಡ್ಡಿನಂತ ನಾವು ಎತ್ಕೊಂಡಾಗ ರಾಜನಂಗೆ ಬಾಳ್ದ ನಮ್ಮ ಅಪ್ಪ ರಾಜನಂಗೆ ಹೋದ್ರು ಅದಕ್ಕೆ ಕಾರಣ ನೀವೇ ರಾಜನಂಗೆ ಇಟ್ಟಿದ್ರಿ ರಾಜನಂಗೆ ಕಳ್ಸ್ಕೊದ್ರಿ ಅದಕ್ಕೆ ಮಂಡ್ಯ ಜನತೆಗೆ ನಮ್ಮ ಕುಟುಂಬ ಎಂದೆಂದಿಗೂ ಎಂದೆಂದಿಗೊಚ್ಚಿದ್ರು ಕೂಗಾಡ್ರ ಜೋರಾಗ ಪರವಾಗಿಲ್ಲ ನಮ್ಮಪ್ಪನೇ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಹೋಗಿ ಇನ್ನೊಂದು ಪಾಠ ನಮ್ಮಪ್ಪ ಅವಾಗ್ಲೂ ಹೇಳೋರು ಹತ್ತು ಜನಕ್ಕೆ ಒಳ್ಳೇದು ಮಾಡಕೋಡು ಯಾರ ಕೆಟ್ಟದ್ದು ಉದಾರ ಆದರು ಯಾವತ್ತು ನಮ್ಮ ಅಪ್ಪನ ನೆನಪಲ್ಲಿ ನಿನ್ ಮುಂದೆ ಹತ್ತು ಜನಕ್ಕೆ ಒನ್ಲೈನ್ ಮಾಡಕ್ಕೆ ಓಡ್ತೀವಿ ನೋವು ಯಾರೋ ಹುಡುಗಿಟ್ಟು ಕೈಸಕ್ ಗೊತ್ತಿಲ್ಲ ನಾವಿಲ್ಲಿ ಈಗ ಒಂದಿದ್ದ ನಮ್ ತಾಯಿ ಕಣ್ಣೀರಿಸಕೊಂಡು ಕೇಳಿದ್ರು ನಿಮ್ ಪ್ರೀತಿಯಿಂದ ಒಂದು ಸಣ್ಣ ಭಾಗ ಅಭಿಷೇಕ ಕೊಡಿ ಅಂತ ನಮ್ ಬ್ರದರ್ ಯಶು ಕೇಳಿದ್ರು ಒಂದೇ ಮಾತು ದೊಡ್ಡದವ್ರು ಕೇಳಿದ್ರು ಎಲ್ಲರೂ ಕೇಳಿದ್ರು ಸಂತೋಷ ನಾನು ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಅಮ್ಮ ಅಂಬರೀಷ್ ಅವ್ರು ನಡೆದಿದ್ದ ದಾರಿಯಲ್ಲಿ ನಾವು ನಡೆದ್ರೆ ಅಷ್ಟೇ ಬೇರೆ ಕೊಡ್ತಾರೆ ಮಾಡಿದವರು ಯಾವತ್ತಿಗೂ ಆಯ್ತು ಕಳೆದ ಎರಡು ತಿಂಗಳ ಹಿಂದೆ ಇದೇ ಸ್ಟೇಡಿಯಂ ನಾನು ಇಲ್ಲೇ ನಿಮ್ಮ ಮುಂದೆ ನಿಂತಿದ್ದೆ ನಿಮ್ ಮುಂದೆ ಭವಿಷ್ಯದಲ್ಲಿ ಏನಾಗುತ್ತೋ ಏನೋ ಅಂತ ಒಂದು ಭಯ ಇತ್ತು ಕೈ ಮುಕ್ಕೊಂಡು ನಿಂತಾಗ ನಲ್ಕು ಲಕ್ಷಾಂತ ಜನ ಪಾಸಾದ್ರು ಅಪ್ಪನ ದರ್ಶನ ದರ್ಶನ ಆದ್ಮೇಲೆ ಪ್ರತಿಯೊಬ್ರು ನನ್ನ ನೋಡಿ ಎದಕ್ಕ ಬೇಡ ಧೈರ್ಯ ತಗೋ ಮಂಡ್ಯ ನಿನ್ ಹಿಂದೆ ಇದೆ ಅದು ನಮ್ಮಪ್ಪ ಇದ್ದಷ್ಟು ನನ್ನ ಹಿಂದೆ ಇದ್ದ ಧೈರ್ಯ ಅವರೇ ಆವತ್ತೊಂಬಿದ ಧೈರ್ಯ ಇಲ್ಲಿವರೆಗೂ ನಮ್ಗೆ ಪ್ರೀತಿ ವಿಶ್ವಾಸ ನಂಬಿಕೆ ಇಟ್ಟಿದ್ದೀರಾ ನಮ್ ಕುಟುಂಬದ ಮೇಲೆ ನಿಮ್ ಮುಂದೆ ನೀವು ಇಟ್ಕೊಳ್ಳಿ ಅಂತ ನಾನು ಕೇಳ್ಕೋತೀನಿ ನೀವು ಪ್ರೀತಿ ವಿಶ್ವಾಸ ಮತ್ತು ನಾವು ಮತ್ತೆ ಗಳಿಸ್ತೀವಿ ಅಂತ ನನಗೆ ಗೊತ್ತಿದೆ ಆ ನಂಬಿಕೆ ನನಗೆ ನನ್ನ ಮೇಲೆ ಇದೆ ಬಿ ಎರಡು ನಾನು ಮುಗಿಸ್ತೀನಿ ಎಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಜೈ ಮಂಡ್ಯ